ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. SA T20 ಲೀಗ್ಗೆ ಕಿಂಗ್ ಕೊಹ್ಲಿ, ಬುಮ್ರಾ ಎಂಟ್ರಿ. ಕಿಂಗ್ ಕೊಹ್ಲಿ ಮತ್ತು ಬುಮ್ರಾ ಅವರು SA T20 league ಆಡ್ತಾರೆ ಅಂತ ಕೇಳೋದಾದರೆ, ಇದೆಲ್ಲದರದ ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಕಿಂಗ್ ಕೊಹ್ಲಿ ಮತ್ತು ಬುಮ್ರಾ ಈ ಇಬ್ಬರಲ್ಲಿ ಬೆಸ್ಟ್ ಆಟಗಾರ ಯಾರೆಂಬುದನ್ನು ಕಮೆಂಟ್ ಮಾಡಿ. ಇನ್ನು ಸೌತ್ ಆಫ್ರಿಕಾ T20 league ನಿಮಗೆಲ್ಲ ಗೊತ್ತಿದೆ. ಹೀಗಾಗಿ ಈ ಒಂದು T20 league ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ಆಟಗಾರರು ಯಾರೂ ಕೂಡ ಇಲ್ಲ. ಇದು ಏನಪ್ಪ ಅಂದರೆ ಒಂಥರ ಬೇಜಾರು ಅಂತ ಹೇಳ್ಬೋದು. ಬಟ್ ಅದೇ ಥರ ಸೌತ್ ಆಫ್ರಿಕಾ T20 ಲೀಗ್ಗೆ ಇದೀಗ ಕಿಂಗ್ ಕೊಹ್ಲಿ ಮತ್ತು ಬುಮ್ರಾ ಎಂಟ್ರಿ ಕೊಡಲಿದ್ದಾರೆ ಅಂತ ಹೇಳಿದ್ದಾರೆ. ಬಟ್ ಅಲನ್ ಡೊನಾಲ್ಡ್ ಏನಪ್ಪ ಅಂದರೆ ವಿರಾಟ್ ಮತ್ತು Jaspreet bumrah ಅವರನ್ನು ಇದೀಗ ಇಲ್ಲಿ ಪಿಕ್ ಮಾಡಿದ್ರು. ಬಟ್ ಒಂದು ವೇಳೆ ಏನಪ್ಪ ಅಂದರೆ ಇಂಡಿಯನ್ ಪ್ಲೇಯರ್ಸ್ ಕಿಂಗ್ ಕೊಹ್ಲಿ ಮತ್ತು ಬುಮ್ರಾ ಆಡಿದರೆ ಇದೀಗ Virat kohli ಅವರು Durban ಮತ್ತು ಬುಮ್ರಾ ಅವರು ರಾಯಲ್ಸ್ ತಂಡಕ್ಕೆ ಆಡ್ತಿದ್ರು ಅಂತ ಪಿಕ್ ಮಾಡಿದ್ದಾರೆ. ಅಂದರೆ ಇದು ಅಲನ್ ಡೊನಾಲ್ಡ್ ಪಿಕ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.